ಶಿಗ್ಗಾಂವಿ ತಾಲೂಕಿನ ರೈತರು ಮುಂಗಾರಿನಲ್ಲಿನ ಅತಿಯಾದ ಮಳೆಯ ನಡುವೆ ಗೋವಿನ ಜೋಳ ಬೆಳೆಯನ್ನು ಕಟಾವು ಮಾಡಿಸಿ ಮಾರಾಟ ಮಾಡಲು ಮುಂದಾದರೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವ ಬೆಂಬಲ ಬೆಲೆಗಿಂತಲೂ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಬೆಲೆ ಪಾತಾಳಕ್ಕೆ ಕುಸಿದ ಹಿನ್ನೆಲೆ ರೈತರು ಕಂಗಾಲಾಗಿದ್ದಾರೆ. ಇಷ್ಟಾದರೂ ಸರ್ಕಾರ ಮೆಕ್ಕೆಜೋಳ ಬೆಂಬಲ ಬೆಲೆ ನೀಡುವುದರ ಜೊತೆಗೆ ಖರೀದಿ ಕೇಂದ್ರ ತೆರೆಯದಿರುವುದು ಇಲ್ಲಿನ ಅನ್ನದಾತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೆಕ್ಕೆಜೋಳ ದರ ಕುಸಿತದಿಂದ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ತಕ್ಷಣ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಕೇಂದ್ರ ತೆರೆಯಬೇಕು. ಇಲ್ಲದಿದ್ದರೆ ರೈತರು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಕೆಲ ದಿನಗಳಲ್ಲಿ ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಮಾಡದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಬಸಲಿಂಗಪ್ಪ ನರಗುಂದ ರೈತ ಮುಖಂಡರು ಆಗ್ರಹಿಸಿದ್ದಾರೆ.
ಕೇಂದ್ರ ಸರ್ಕಾರ ಏನು ಎಫ್ ಆರ್ ಪಿ ಬೆಲೆಯನ್ನು ಘೋಷಣೆ ಮಾಡಿದೆ ಮೆಕ್ಕೆಜೋಳಕ್ಕೆ, ಇವತ್ತು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಎಫ್ ಆರ್ ಪಿ ಬೆಲೆ ಘೋಷಣೆ ಮಾಡಿದೆ. ಇವತ್ತು ಆ ಘೋಷಣೆ ಘೋಷಣೆಯಾಗೇ ಉಳಿದಿದೆ ಹೊರತು ಏನು ಪತ್ರಿಕೆಯಲ್ಲಿ ಬ್ಯಾನರ್ನಲ್ಲಿ ಬರೀ ಹೇಳಿಕೆ ಆಗಿದೆ ಹೊರತು ಕೇಂದ್ರ ಸರ್ಕಾರದ್ದು ಹೊರತು ಇವತ್ತು ರೈತರಿಗೆ ಸಿಗಬೇಕಾದಂಥ ರೇಟು ಇವತ್ತು ಕೇವಲ ಹದಿನೇಳು ನೂರ ಹದಿನೇಳು ನೂರು ಹದಿನಾರು ನೂರ ಐವತ್ತು ರೂಪಾಯಿ ಇವತ್ತು ಮಾರುಕಟ್ಟೆಯಲ್ಲಿ ಆಗಿದೆ. ಇವತ್ತು ಅಂಬುಜಾ ಅಂತ ಫ್ಯಾಕ್ಟ್ರಿಯವರು ಕೂಡ ನಿಮ್ಮ ಕೇಂದ್ರ ಸರ್ಕಾರದ ಎಫ್ ಆರ್ ಪಿ ದರದಲ್ಲಿ ಖರೀದಿ ಮಾಡ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರದ ಏನು ನೀವು ಘೋಷಣೆ ಮಾಡಿದಿರಿ ಅದನ್ನು ಖಡಕ್ಕಾಗಿ ಆದೇಶ ಹೊರಡಿಸಬೇಕು. ಯಾವುದೇ ಇಂಡಸ್ಟ್ರಿಯಲ್ ಏರಿಯಾಕ್ಕಾಗಲಿ ಇವತ್ತು ವ್ಯಾಪಾರಸ್ಥರು ಕೂಡ ಇವತ್ತು ಕಡಿಮೆಯನ್ನು ತೊಗೊತಾ ಇದ್ದಾರೆ. ಇವತ್ತು ಮೆಕ್ಕೆಜೋಳವನ್ನು ಖರೀದಿ ಕೇಂದ್ರವನ್ನು ತೆಗಿಬೇಕು ಅಂತಕ್ಕಂಥ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ರೈತರಿಗೆ ಕೇವಲ ಹದಿನಾರು ನೂರು ರೂಪಾಯಿ ಹದಿನೇಳು ನೂರು ರೂಪಾಯಿ ತೊಗೊತಾ ಇದ್ದಾರೆ. ನಾನು ಇವತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಹೇಳ್ತೇನೆ, ಕೂಡಲೇ ನೀವು ಖರೀದಿ ಮಾಡಿ. ಏನು ಇಥನಾಲ್ಗೆ ಇದರಲ್ಲಿ ಇಥನಾಲ್ ಕೂಡ ನೀವು ತೆಗಿತಾ ಇದ್ದೀರಿ. ಇವತ್ತು ಇಥನಾಲ್ ರೇಟನ್ನು ಕೂಡ ಕೇಂದ್ರ ಸರ್ಕಾರ ಹೆಚ್ಚಿಗೆ ಮಾಡಿ ಇವತ್ತು ರೈತರಿಗೆ ಅನುಕೂಲ ಮಾಡಿಕೊಡೋಕು. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಎರಡೂ ಕೂಡ ರೈತರಿಗೆ ಏನಾದರೂ ಬದುಕಿಸುವಂಥ ನಿಟ್ಟಿನಲ್ಲಿ ಕೆಲಸ ಆಗಬೇಕು. ಕೇಂದ್ರ ಸ ರಾಜ್ಯ ಸರ್ಕಾರ ಕೂಡಲೇ ಖರೀದಿ ಕೇಂದ್ರವನ್ನು ತೆಗೆದು ಎಫ್ ಆರ್ ಪಿ ಬೆಲೆ ಏನು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಇದೆ ಮತ್ತು ಅದು ಸಹಾಯಧನವಾಗಿ ನಮ್ಗೆ ಆರುನೂರು ರೂಪಾಯಿಯನ್ನು ಘೋಷಣೆ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ತೀವ್ರವಾಗಿ ಹೋರಾಟವನ್ನು ಮಾಡಲಿಕ್ಕೆ ನಾವು ಈ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಇನ್ನು ಈ ಕುರಿತು ಶಿಗ್ಗಾಂವಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿಗಳಾದ ಎಂಎಚ್ ಹಾತಲಗೇರಿ nine live ಜೊತೆ ಮಾತನಾಡಿ, ಮೆಕ್ಕೆಜೋಳ ಬೆಳೆಗೆ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಮೂರ್ ಸಾವಿರದ ನಾನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಯಾಗಿದೆ. ಇಲ್ಲಿಯವರೆಗೂ ಖರೀದಿ ಕೇಂದ್ರ ಪ್ರಾರಂಭವಾಗಿಲ್ಲ. ಈ ಕುರಿತು ರೈತ ಸಂಘಟನೆಗಳು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ. ರೈತ ಬೇಡಿಕೆಗೆ ಅನುಸಾರವಾಗಿ ಕೇಂದ್ರ ಕಚೇರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಇನ್ನು ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ. ಬಂದ ಕೂಡಲೇ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಎಂದು ಹೇಳಿದರು.
ಎರಡು ಮೂರು ದಿವಸದಿಂದ, ಅಂದ್ರೆ ಹತ್ತನೇ ತಾರೀಕಿಗೆ ಇದು ಎಲ್ಲ ನಿಮ್ಮ ಶಿಗ್ಗಾಂವ್ ಕ್ಷೇತ್ರದ ಎಲ್ಲ ರೈತ ಬಾಂಧವರು ಬಂದು ನಮಗೂ ಮನವಿ ಕೊಟ್ಟಿದ್ದರು. ಈಗ ಬೆಂಬಲ ಬೆಲೆಗೆ, ಮೆಕ್ಕೆಜೋಳ ಬೆಂಬಲ ಬೆಲೆಗೆ ಈಗಾಗಲೇ ಕೇಂದ್ರ ಸರ್ಕಾರ ಅದಕ್ಕೆ ಬೆಂಬಲ ಬೆಲೆ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ನಿಗದಿ ಆಗಿದೆ, ಮೂರು ಸಾವಿರದ ನಾಲ್ಕುನೂರು ರೂಪಾಯಿ. ಆದರೆ ಇನ್ನೂವರೆಗೆ ಇನ್ನೂ ಕೇಂದ್ರ ಅದು ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ. ಆದ್ದರಿಂದ ರೈತರು ಬಂದು ಮೊನ್ನೆ ಎಲ್ಲ ಇವರು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಅವರು ಬಂದು ಬಂದು ಮನವಿ ಕೊಟ್ಟಿದ್ದಾರೆ ನಮಗೆ. ಈ ಸಮಿತಿ ಮನವಿ ಅಂದರೆ ಇವರಿಗೆ ಮಾನ್ಯ ತಹಶೀಲ್ದಾರರು ಕೊಟ್ಟಿದ್ದಾರೆ ಮತ್ತು ನಮಗೂ ಎ ಪಿ ಎಮ್ ಸಿ ಕಾರ್ಯದರ್ಶಿಗಳು ನಮಗೂ ಕೊಟ್ಟಿದ್ದಾರೆ. ಆ ಮನವಿಯನ್ನು ನಾನು ಅವತ್ತೇ ನಮ್ಮ ಕೇಂದ್ರ ಕಚೇರಿಗೆ, ಅಂದರೆ ನಮ್ಮ ಸೂಕ್ಷ್ಮ ಪ್ರಾಧಿಕಾರ ಕೇಂದ್ರ ಕಚೇರಿಗೆ ಅವತ್ತೇ ಅದಕ್ಕೆ ಅವ್ರದ್ದು ಮನವಿ, ಅದು ಮನವಿ ಅದರ ಜಿರಾಕ್ಸ್ ಪ್ರತಿ ಹಚ್ಚಿ ನಾನು ಈಗಾಗಲೇ ಕೇಂದ್ರ ಕಚೇರಿಗೆ ಪತ್ರವನ್ನು ಬರೆದಿದ್ದೇನೆ. ಮತ್ತು ಹಾಗೂ ಅದು ರೈತರು ಈ ಥರ ಕೇಳ್ತಾ ಇದ್ದಾರೆ, ಅವರು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆ ಯೋಜನೆ ಡಿಕ್ಲೇರ್ ಮಾಡಿ ಬೆಂಬಲ ಬೆಲೆ ಡಿಕ್ ಘೋಷಣೆ ಆಗಿದೆ, ಆದರೆ ಖರೀದಿ ಕೇಂದ್ರ ಇನ್ನೂ ಪ್ರಾರಂಭ ಆಗಿಲ್ಲ. ಕೂಡಲೇ ಐದು ದಿನದೊಳಗಾಗಿ ನೀವು ಖರೀದಿ ಕೇಂದ್ರವನ್ನು, ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನು ಪ್ರಾರಂಭಿಸ್ರಿ ಅಂತ ಹೇಳಿ ಮನವಿ ಕೊಟ್ಟಿದ್ದನ್ನು ಅದನ್ನು ನಾನು ಕೇಂದ್ರ ಕಚೇರಿಗೆ, ನಮ್ಮ ಬೆಂಗಳೂರು ಕೇಂದ್ರ ಕಚೇರಿಗೆ ಸಲ್ಲಿಸ ಸಲ್ಲಿಸಲಾಗಿದೆ. ಹಾಗೂ ಒಂದು ಪ್ರತಿಯನ್ನು ಮಾಹಿತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾವೇರಿಯವರಿಗೂ ಕೂಡ ಒಂದು ಪ್ರತಿಯನ್ನು, ಅದರ ಜಿರಾಕ್ಸ್ ಪ್ರತಿಯನ್ನು ಸಲ್ಲಿಸಿದ್ದೇನೆ. ಹಾಗೂ ಅದು ಅದರಂತೆ ನಮ್ಮ ಇಲಾಖೆಯ ಜಿಲ್ಲಾ ಮುಖ್ಯಸ್ಥರಾದ ಸಹಾಯಕ ನಿರ್ದೇಶಕರು ಇವರಿಗೂ ಕೂಡ ಅದೊಂದು ಪ್ರತಿಯನ್ನು ಸಲ್ಲಿಸಿದ್ದೇನೆ. ಇದುವರೆಗೂ ಕೂಡ ಅಲ್ಲಿಂದ ಏನು ನಮಗೆ ಯಾವುದೂ ಡೈರೆಕ್ಷನ್ ಬಂದಿಲ್ಲ. ಡೈರೆಕ್ಷನ್ ಬಂದ ನಂತರ ನಾ ಮುಂದೆ ಏನು ಅವ್ರೇನು ಡೈರೆಕ್ಷನ್ ಕೊಡ್ತಾರಲ್ಲ, ಆ ಡೈರೆಕ್ಷನ್ ಬಂದ ನಂತರ ಮುಂದಿನ ನಿಮ್ಗೆ ಬಂದ ನಂತರ ಆ ಡೈರೆಕ್ಷನ್ ಏನು ಡೈರೆಕ್ಷನ್ ಏನಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ.
ಬೆಂಬಲ ಬೆಲೆ ನಿಯಮದಂತೆ ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆಗಿಂತಲೂ ಕಡಿಮೆ ದರಕ್ಕೆ ಕುಸಿತವಾದ ತಕ್ಷಣ ಬೆಂಬಲ ಬೆಲೆ ಕೇಂದ್ರ ಪ್ರಾರಂಭವಾಗಬೇಕು. ಆದರೆ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ದರ ಕುಸಿತವಾಗಿದೆ. ಆದರೂ ಇದುವರೆಗೂ ಬೆಂಬಲ ಬೆಲೆ ಕೇಂದ್ರ ತೆರೆಯದೇ ಇರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದು ರೈತ ವಿರೂಪಾಕ್ಷ ಆಕ್ರೋಶ ವ್ಯಕ್ತಪಡಿಸಿದರು. ಅದೇ ರೀತಿ ಆವಕ ಹೆಚ್ಚಳವಾಗಿದೆ ಎನ್ನುವ ಕಾರಣಕ್ಕಾಗಿಯೇ ದಳ್ಳಾಳಿಗಳು ಮೆಕ್ಕೆಜೋಳ ದರ ಕುಸಿಯುವಂತೆ ಮಾಡಿದ್ದಾರೆ. ಬೇಡಿಕೆ ಇಲ್ಲ ಎಂದು ಸಬೂಬ್ ನೀಡಿ ಜೊತೆಗೆ ಮಳೆಯೂ ಆಗುತ್ತಿದ್ದು ಕಾಳು ಸರಿ ಇಲ್ಲ, ಪ್ರತಿ ಕ್ವಿಂಟಲ್ಗೆ ಬರೋಬ್ಬರಿ ನಾಲ್ಕುನೂರು ರೂಪಾಯಿ ಕುಸಿತ ಆಗಿದೆ. ಇದು ರೈತರಿಗೆ ನುಂಗಲಾರದ ತುತ್ತಾಗಿದೆ ಎಂದು ವರುಣಗೌಡ ಪಾಟೀಲ್ ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬಸಲಿಂಗಪ್ಪ ನರಗುಂದ, ರುದ್ರಪ್ಪ ಬಂಕಾಪುರ್, ಸುರೇಶ್ ನವಲಗುಂದ, ಚನ್ನಪ್ಪ ಮೊಟ್ಟೆಪ್ಪನವರ್, ಪ್ರಕಾಶ್ ಎಲಿಗಾರ್, ನಾಗರಾಜ್ ಜವಾಯಿ, ಶಿವಲಿಂಗಪ್ಪ ಅಣ್ಣಿಗೇರಿ, ಬಸವಪ್ಪ ಹಿತ್ತಲಮನಿ, ಹನುಮಂತಪ್ಪ ಹಿರಗಪ್ಪನವರ್ ಇದ್ದರು. Suresh Eligar, nine live news, Shiggavi.